ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನಲ್ಲಿ ಅನುಸೂಚಿತ ಜಾತಿಗಳ ಮತ್ತು ಬುಡಕಟ್ಟು ಜಾತಿ ದೌರ್ಜನ್ಯ ಮತ್ತು ಮೇಲುಸ್ತುವಾರಿ ಸಮಿತಿ ಸಭೆ. ಸರಕಾರದ ಸೌಲಭ್ಯ ನಮಗೆ ಸಿಗುತ್ತಿಲ್ಲ, ನಾಮನಿರ್ದೇಶಿತ ಸದಸ್ಯರ ಆಕ್ರೋಶ. ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ಜಾತಿ ದೌರ್ಜನ್ಯ ಮತ್ತು ಮೇಲುಸ್ತುವಾರಿ ಸಮಿತಿಯ ಸಭೆಯನ್ನು ಉಪವಿಭಾಗ ಮಟ್ಟದಲ್ಲಿ ಆಯುಕ್ತರು, ಸಮಾಜ ಕಲ್ಯಾಣ ಇಲಾಖೆ ಇವರ ಆದೇಶದ ಪ್ರಕಾರ ಭಟ್ಕಳ ಸಹಾಯಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ನಡೆಸಲಾಯಿತು. ಹೌದು ವೀಕ್ಷಕರೇ, ಭಟ್ಕಳ ಸಹಾಯಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆದಿದ್ದು, ಈ ಸಂದರ್ಭದಲ್ಲಿ ನಾಮನಿರ್ದೇಶಿತ ಸದಸ್ಯರಾದ ಮಾದೇವ್ ಬಾಕಡ್ ಮತ್ತು ಹೊನ್ನಾವರದ ಅಳಂಕಿ ಗಣಪತಿ ತಿಪ್ಪ ಹಳ್ಳೇರ್ ಅವರು ಸಭೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಈ ಸದಸ್ಯರು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಸರ್ಕಾರ ಜಾರಿಗೆ ತಂದಿರುವ ಯಾವುದೇ ಯೋಜನೆಗಳು ಮುಟ್ಟುತ್ತಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅಧಿಕಾರಿಗಳು ಈ ಸಭೆಗೆ ಹಾಜರಾಗುವ ಮೊದಲು ಸರಿಯಾದ ದಾಖಲೆಗಳನ್ನು ತೆಗೆದುಕೊಂಡು ಬರುವುದು ಅವಶ್ಯಕವಾಗಿರುತ್ತದೆ. ಆದರೆ ಸಭೆಗೆ ಬರುವ ಅಧಿಕಾರಿಗಳು ದಾಖಲೆ ಇಲ್ಲದೆ ಬರುತ್ತಾರೆ. ಕಾಟಾಚಾರಕ್ಕೆ ಸಭೆಯನ್ನು ನಡೆಸುವುದಾದರೆ ಸಭೆಯನ್ನು ನಡೆಸಲೇಬೇಡಿ ಎಂದು ಗಣಪತಿ ತಿಪ್ಪ ಹಳ್ಳೇರ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೆ ಇದೇ ಸಂದರ್ಭದಲ್ಲಿ ಮಾದೇವ್ ಬಾಕಡ್ ಅವರು ಮಾತನಾಡಿ, ಪರಿಶಿಷ್ಟರಿಗೆ ದೊರೆಯುವ ಸರ್ಕಾರಿ ಸೌಲಭ್ಯಗಳು ಫಲಾನುಭವಿಗಳನ್ನು ತಲುಪುತ್ತಿಲ್ಲ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟರಿಗೆ ಬರುವ ಕಾಮಗಾರಿಯ ಬಗ್ಗೆ ಪರಿಶಿಷ್ಟರ ಗಮನಕ್ಕೆ ತರದೆ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕಾಟಾಚಾರಕ್ಕೆ ಕಾಮಗಾರಿಯನ್ನು ನಡೆಸಲಾಗುತ್ತದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರು ಮಾತನಾಡಿ, ಈ ಬಗ್ಗೆ ಗಮನ ಹರಿಸಲಾಗುವುದು ಎಂದು ಸಮಜಾಯಿಸಿಯನ್ನು ನೀಡಿದರು. ಒಟ್ಟಾರೆ ಭಟ್ಕಳ ತಾಲೂಕಿನಲ್ಲಿ ನಡೆದ ಅನುಸೂಚಿತ ಜಾತಿಗಳ ಹಾಗೂ ಬುಡಕಟ್ಟು ದೌರ್ಜನ್ಯ ಮತ್ತು ಮೇಲುಸ್ತುವಾರಿ ಸಮಿತಿ ಸಭೆಯಲ್ಲಿ ನಾಮನಿರ್ದೇಶಿತ ಸದಸ್ಯರು ಪರಿಶಿಷ್ಟ ಸಮಾಜಕ್ಕೆ ಸರ್ಕಾರದ ಸೌಲಭ್ಯ ಸರಿಯಾಗಿ ಮುಟ್ಟುತ್ತಿಲ್ಲ ಎಂಬ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳು ಹಾಗೂ ತಾಲೂಕಾ ತಹಶೀಲ್ದಾರರು ಉಪಸ್ಥಿತರಿದ್ದರು.
ಇವರು ಏನು ಮಾಹಿತಿ ಕೇಳಿದ್ದಾರೆ ಮೇಡಮ್, ಅವ್ರು ಕೊಟ್ಟಾಗಿದೆ.
ಕೊಡ್ಲೇ ಇಲ್ಲ ಅಂತ ಹೇಳಿದ್ದು ಆಗಿತ್ತು. ಈಗ ಮಾಹಿತಿಯನ್ನು ಎಲ್ಲದೂ ಒದಗಿಸಿದ್ದಾರೆ, ಸರಿ. ಅದರ ಪಾರ್ಟಿ ಕೊಡ್ಲೇಬೇಕು ಅಂತ ಹೇಳಿದ್ದಾರೆ. ಬಾವಿ ರಚನೆ ಆಗ್ಬೇಕು, ಮತ್ತೆ ಮಿಷನರಿ ಕೊಡಬೇಕು ಅಂತ ಹೇಳುದು ಹೇಳಿದ್ರು. ಆವಾಗಲೇ ಇಲ್ಲೇ ಹೇಳಿದ್ರು, ಮಾಹಿತಿ ನಮ್ಮ ಹತ್ರ ನಾವು ಕೊಟ್ಟಿದ್ದಿಲ್ಲ ಅಂತ ಹೇಳಿದ್ರು ಮೇಡಮ್. ನಂತರ ನಾನು ಹೇಳಿದೆ, ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಇಂತಿಷ್ಟು ಫಲಾನುಭವಿಗಳಿಗೆ ಬಂದಿರಬೇಕು ಅಂತ. ಆವಾಗಲೇ ಈಗ ಮಾಹಿತಿ ಒದಗಿಸಿದ್ದಾರೆ, ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಕೊಟ್ಟದವರು.
ಕಾರ್ಯ ಅದು ಮೀಟಿಂಗ್ ಬರ್ಬೇಕಿದೆ, ಪ್ರೊಸೀಡಿಂಗ್ ಕೊಡ್ತಾರಲ್ಲ, ತಮ್ಮ ಇಲಾಖೆ ಈ ಥರ ಇದೆ, ಅದು ತಯಾರಿ ಮಾಡ್ಕೊಂಡು ಬರ್ಬೇಕಂತ ಇದೆಯಲ್ಲ, ಅದು ಮಾಡೋದು ಇಲ್ಲ ಮೇಡಮ್. ಇಲ್ಲೆಲ್ಲ ನಾನೀಗ ಒಂದು ಒಂದು ವರ್ಷ ಲೆಕ್ಕ ಮೇಲೆ ಆಯಿತು, ವೇಸ್ಟ್. ನಾವು ಮೀಟಿಂಗ್ ಮಾಡೋದು ಎಸ್ ಸಿ ಎಸ್ ಟಿ ನ್ಯಾಯ ಕೊಡ್ಲಿಕ್ಕೆ ಆಗಲ್ಲ. ಅಧಿಕಾರಿಗಳು ಹಾಗೆ ಗೊತ್ತಾರೆ, ಮತ್ತೆ ಮೂರು ತಿಂಗಳ ನಂತರ, ಮತ್ತೆ ಮೂರು ತಿಂಗಳು ಮತ್ತೆ ಹಾಗೆ ಆಗ್ತದೆ. ನಾನೀಗ ಒಂದು ಏಳು ಒಂದು ಎರಡು ವರ್ಷ ಮೀಟಿಂಗ್ ಮಾಡ್ತಾ ಇದ್ದೇನೆ, ಬರೀ ಹಾಗೆ ಕೂತಾರೆ ಅಧಿಕಾರಿಗಳು, ಮತ್ತೆ ಯಾರು ಇಂಪಾರ್ಟೆಂಟ್ ಉತ್ತರ ಕೊಡೋ ಬರಲ್ಲ.
ನೋ, ನಾ ಹೇಳಿದ್ನಲ್ಲ, ಇನ್ನು ಫಿಫ್ಟೀನ್ ಡೇಸಲ್ಲಿ ನಾವು ಇನ್ನೊಂದು ಮೀಟಿಂಗ್ ಮಾಡೋಣ.
ಅನುಪಾಲನ ವರದಿ ತಗೊಬರ್ತಾರೆ. ಆ ವರದಿ ಹಿಂದೆ ಮೇಡಮ್ ಕೆಲಸ ಏನಾಗಿದೆ ಅಂತ ನೋಡ್ಬೇಕು. ಅದು ಆಗುದಿಲ್ಲ, ಬರೀ ಬರ್ಕೊಂಡು ಬರುದೇ ಆಗಿರ್ತದೆ. ಹೆಚ್ಚಿನ ಇಲ್ಲಿ ಕೆಲಸ ಕಾರ್ಯ ಆಗಿರ್ಬೇಕಲ್ಲ. ಆ ಕಾಲೋನಿಯಲ್ಲಿ ಏನು ಸಮಸ್ಯೆ ಕೊಟ್ಟಿದ್ದೇವೋ ಅದು ಕೆಲಸ ಆಗಿರ್ಬೇಕು. ಖಾಲಿ ಅನುಪಾಲನ ವರದಿಯನ್ನು ತಗೊಬಂದು ನಿಮ್ಗೆ ಸಬ್ಮಿಟ್ ಮಾಡಿಬಿಟ್ರೆ ನಿಮ್ಮ ಎದುರಿಗೆ ಆಗುದಿಲ್ಲ ಮೇಡಮ್.
ಆಯ್ತು, ಮೂರನೇ ಪಾಯಿಂಟ್ ನಾವು ಮಾತಾಡೋಣ ಅದೆಲ್ಲ. ಓಕೆ, ಎಷ್ಟು ದಿನದಲ್ಲಿ ಕೊಡ್ತೀರಾ? By Friday you need complaints and ಇವರಿಗೆ ಮಾತ್ರ ತಹಸೀಲ್ದಾರ್ಗೆ ಫಿಫ್ಟೀನ್ ಡೇಸು ಬಿಲೋ ಸರ್ವೆ ಆಗೋದ್ರೆ. ಫೋರ್ತ್ ಪಾಯಿಂಟ್ ಹೇಳಿ.
ಶ್ರೀ ಶ್ರವಣ್ ಕುಮಾರ್ ದಶರಥ್ ಕಾಂಬಳೆ, ಶಿಕ್ಷಕರು, ಸೈಪ್ರಾ ಶಾಲೆ, ಶಾಲೆ ಮನೆ, ಭಟ್ಕಳರವರ ಮೇಲೆ ಜೆಎಂಎಫ್ಸಿ ನ್ಯಾಯಾಲಯ ಭಟ್ಕಳದಲ್ಲಿ ಕೇಸು ದಾಖಲು ಮಾಡಿ ವಿನಾಕಾರಣ ಹಿಂಸೆ ನೀಡಿ ಜಾತಿ ನಿಂದನೆಯನ್ನು ಮಾಡಿರುವ ಬಗ್ಗೆ ಮತ್ತು ಜಿಲ್ಲಾ ನ್ಯಾಯಾಲಯದಲ್ಲಿ ಸಹ ಅವರ ಪರವಾಗಿ ತೀರ್ಪು ಬಂದರೂ ಗ್ರಾಮೀಣ ಪೊಲೀಸ್ ಠಾಣೆ ಭಟ್ಕಳ ಇವರ ಬಳಿಗೆ ನ್ಯಾಯ ಕೇಳಲು ಹೋದಾಗ ಕಾನೂನು ಬಾಹಿರವಾಗಿ ಹಿಂಬರವನ್ನು ನೀಡಿರುವ ಬಗ್ಗೆ ಪೊಲೀಸ್ ಉಪಾಧೀಕ್ಷಕರು ಭಟ್ಕಳ.
ಹಿಂಬರ
ಕೊಡ್ಲಿಕ್ಕೆ ಹೋದ್ರೆ ತಗೊಳ್ತಾರೆ, ಎಫ್ I R ಮಾಡ್ತಾರೆ. ಎಫ್ I R ಮಾಡಿ ಪಾಪ ಅವರಿಗೆ ಕೋರ್ಟಲ್ಲಿ ನಮ್ಮದು ನಿರಪರಾಧಿ ಅಂತ ಆಗ್ತದೆ. ಮತ್ತೆ ವಾಪಸ್ ಅವ್ರಿಗೆ ಕೊಡ್ಲಿಕ್ಕೆ ಹೋದ್ರೆ ಅವ್ರು ಹಿಂಬರ ಕೊಡ್ತಾರೆ, ನೀವು ಕೋರ್ಟಿಗೆ ಹೋಗಿ. ಅದೇನು ಮೇಡಮ್ ಅಂದ್ರೆ ಇಲ್ಲಿ ದಲಿತರು ನ್ಯಾಯ ಇಲ್ವಾ?
ನೀವು ಹಿಂಬರ ಕಾಪಿ ಇದೆನಾ?
ಇಬ್ಬರ ಕಾಪಿ ರೂರಲ್
ಅಲ್ಲ, ಅದನ್ನು ತೊಗೊಂಡು ಬರಬೇಕಲ್ಲ ಮೀಟಿಂಗ್ಗೆ. ಕೊಟ್ಟಿದ್ದಾರಾ ಹಿಂಬರ ಕಾಪಿ ನಿಮಗೆ ಗೀತಾ?
ಇಲ್ಲ, ನಮಗೆ ಗೊತ್ತಿಲ್ಲ.
ನೋಡಿ, ಇದು ಮೀಟಿಂಗಲ್ಲಿ ನೀವು
ಬಂದಿಲ್ಲ.
ಕೊಟ್ಟಿದ್ದಾರೆ ಮೇಡಮ್.
ಕೊಟ್ಟಿದ್ದಾರಾ? ಹಾಂ, ಕೊಟ್ಟಿದ್ದಾರಂತೆ. ಮೀಟಿಂಗಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಿ ಲಾಸ್ಟ್
ರೂರಲ್ಲಿಂದ ಯಾರು ಬಂದಿಲ್ವಾ? ಭಟ್ಕಳ rural station.
Conduct ಮಾಡೋದು ಯಾರು ತುಂಬ ನೆಗ್ಲೆಕ್ಟ್ ಆಗಿ ತಗೋತಾರೆ ಆಫೀಸರ್ಸ್ ಮೇಲೆ.
ಮೇಡಮ್ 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 ಒಂದೇ ನಮಗೆ ಮಾತಾಡಿ ಯಾವ ಕಾರಣಕ್ಕೆ ಮೇಡಮ್, ಇದು ಮೂರು ಎರಡು ಇದು ಮೂರೇ ಮೀಟಿಂಗ್ ಮೇಡಮ್ ಆಗ್ತದೆ. ಡಿ ಎಸ್ ಬರಲ್ಲ, ಮತ್ತೆ ಬರೋರೆ ಅವ್ರು ಗೊತ್ತು ಗೊತ್ತಿಲ್ಲ ಅಂತಾರೆ. ನಾವು ಏನು ಮಾಡೋದು ಮೇಡಮ್? ನಾವು ನಾವು ನಾವೀಗ ಬರೋದು ಮೇಡಮ್, ನಮ್ಮವ್ರು ನಮ್ಮವ್ರಿಗೆ ಸ್ವಲ್ಪ ನ್ಯಾಯ ಕೊಡ್ಲಿ ಅಂತ ಬರೋದು ಬಿಟ್ಟರೆ ಈಗ ನ್ಯಾಯ ಸಿಕ್ಕಿದ್ರೆ ಮತ್ತೆ ಕೇಳೋದು ಮೇಡಮ್?
Okay, next point.
ವಸತಿ ಗೃಹ ವಾಸಿಸುವುದಕ್ಕೆ ಇನ್ನೂ ತನಕ ಅವಕಾಶ ಕಲ್ಪಿಸಿಲ್ಲ.
ಮ್ಯಾಮ್, ಅದು ಎರಡು ವರ್ಷದ ಕೆಳಗೆ ಕಂಪ್ಲೀಟ್ ಆಗಿತ್ತು ಬಿಲ್ಡಿಂಗ್. ಒಂದ್ಸರಿ ಹ್ಯಾಂಡ್ ಓವರ್ ಮಾಡಿದ್ರು ಅವರು. ಅಲ್ಲಿ ಎರಡು ತಿಂಗಳು ಇತ್ತು, ಅಲ್ಲಿ ಇಶ್ಯೂಸ್ ಆಯಿತು, ಅದು ಅಲ್ಲೇ ಡ್ರಾಪ್ ಆಗಿತ್ತು. ಈ ಲಾಸ್ಟ್ ಮೀಟಿಂಗಲ್ಲಿ ನಾನು ಬಂದು ಆನ್ಸರ್ ಕೊಟ್ಟಿದ್ದೆ. ಅವರು ಮತ್ತೆ ಅಲ್ಲಿ ಹೋದ್ಮೇಲೆ, ಮೀಟಿಂಗ್ ಆದಮೇಲೆ ಅಲ್ಲಿ ಕೆ ಹೋಗಿ ಅಲ್ಲೊಂದು ಮೀಟಿಂಗ್ ಮಾಡಿದ್ದಾರೆ. ವಿತ್ ಎರಡು ಲ್ಯಾಂಗ್ವೇಜ್ನವ್ರು ಇದ್ದರು, ಅವರದ್ದೆಲ್ಲ ಸೆಟ್ಲ್ ಆಗಿದೆ ಮ್ಯಾಮ್. ಅವರು ಚಿಕ್ಕ ಪುಟ್ಟ ರಿಪೇರಿ ಅಂತ ಹೇಳಿದರು ಮೊದಲು. ಬಟ್ ಅಲ್ಲಿ ಹೋದ್ಮೇಲೆ ಶೀಟ್ ರೂಫಿಂಗ್ ಹಾಕ್ಕೊಡ್ಬೇಕು, ಅದಾದ್ರೆ ಎರಡು ವರ್ಷ ಆಗಿದೆ, ಫುಲ್ ಶೀಟ್ ರೂಫಿಂಗ್ ಹಾಕಬೇಕು ಅಂತ ಹೇಳಿದ್ರು. ನಾನು ಅದನ್ನು ಮೀಟಿಂಗ್ನಲ್ಲಿ ಹೇಳಿದ್ದೆ. ಹೊಸದಾಗಿ ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ ಸುನೀಲ್ ಅಂತ.
ಓಕೆ, ಯಾವ ಆ್ಯಕ್ಷನ್ ಪ್ಲ್ಯಾನಲ್ಲಿ ಇಟ್ಕೊಂಡಿದ್ದೀರಾ?
ಮ್ಯಾಮ್, ಎಲ್ಲ ಎಸ್ ಎಫ್ ಸಿ ಸೇವಿಂಗ್ಸ್ನಲ್ಲಿ ಇದು ಮಾಡಿದ್ದಾರೆ.
ಆಯಿತು, ಅದು S F C saving action plan submit ಮಾಡಿ.
Yes ma'am.
ಅದು ನೀವು ಆ್ಯಕ್ಷನ್ ಪ್ಲ್ಯಾನ್ನ ಕಮಿಟಿಗೆ submit ಮಾಡಿದರೆ ಇದನ್ನು ನಾವು ತೆಗಿತೇವೆ.
Work order ma'am, ಅದು work order
Yes yes
ಪಾಲನಾ ವರದಿಯಿಂದ ತೆಗಿಯಲ್ಲ.
submit ಮಾಡಿ ಮ್ಯಾಮ್. ವರ್ಕ್ ಆರ್ಡರ್ ಸಬ್ಮಿಟ್ ಮಾಡ್ತೇನೆ. ವರ್ಕ್ ಆರ್ಡರ್ ಆಗಿದೆ ಸುನೀಲ್ ಅಂತ ಅವ್ರು ಟೆಂಡರ್ ಇದು ಮಾಡ್ತೇನೆ.
ವೆರಿ ಗುಡ್.
ಒಂದು ಫಿಫ್ ಒನ್ ಮಂತ್ನಲ್ಲಿ ಕೆಲಸ ಆಗುತ್ತೆ ಮ್ಯಾಮ್, ಶೀಟ್ ರೂಫಿಂಗ್.
ಅಲ್ಲ, ನಿಮ್ಮ ಕೆಲಸ ಆಗಲಿ, ನೀವು ವರ್ಕ್ ಆರ್ಡ್ರ್ ಕೊಡಿ ಆ್ಯಂಡ್ ಆ್ಯಕ್ಷನ್ ಪ್ಲ್ಯಾನಲ್ಲಿ ಇಟ್ಟಿರೋದು ಒಂದು ಕಾಪಿ ಕೊಡಿ, ವರ್ಕ್ ಆರ್ಡ್ರ್ ಕೊಡಿ.
ಎಸ್
ನಾವು ಎನ್ಶೋರ್ ಮಾಡಿ, ಇನ್ ಕೇಸ್ ಏನಾದರೂ ಒಂದು ತಿಂಗಳಲ್ಲಿ ನೆಕ್ಸ್ಟ್ ಮೀಟಿಂಗಲ್ಲಿ ಮುಗ್ದಿಲ್ಲ ಅಂದರೆ then we can discuss it so that we can
ಈಗ ನಾನು ವರ್ಕ್ ಆರ್ಡರ್ ಸಬ್ಮಿಟ್ ಮಾಡ್ತೇನೆ ಫಾಲೋ ಮಾಡಿ.
Karavali Samachara news bureau.